ಡಿಟಾಕ್ಸಿಫಿಕೇಶನ್ ಮೆಕ್ಯಾನಿಸಮ್ ಅಂತ ಫಾಲೋ ಮಾಡ್ಬೋದು.
ಹ್ಮ್
ಮೇಜರ್ ಆಗಿ ಯಾವುದೇ ಅನ್ಹೆಲ್ತಿ ಕಂಡೀಷನ್ ಇರಲಿ, ಅದು ದೇಹ ಅಶುದ್ಧಿಯಿಂದನೇ ಆಗಿರುತ್ತೆ.
ಹ್ಮ್ ಹ್ಮ್
ಪಂಚತತ್ವದಲ್ಲಿ ಇಂಬ್ಯಾಲೆನ್ಸ್ ಆಗಿದೆ, ದೇಹ ಅಶುದ್ಧಿ ಆಗೇ ಇರುತ್ತೆ. ಕಾರಣ ಏನು? ಸರಿಯಾದ ಆಹಾರ ಪದ್ಧತಿಯನ್ನು ಫಾಲೋ ಮಾಡಿರಲ್ಲ, ಅದೆಲ್ಲ ಹೋಗಿ ಇಂಟೆಸ್ಟೈನಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ಗಟ್ಟೆ ಏನಿದೆ, ಗಟ್ಟನ್ನು ಕ್ಲೀನ್ ಮಾಡ್ಕೋಬೇಕು, ಸ್ಟೊಮಕ್ ಅಂಡ್ ಗಟ್ಟನ್ನು ಕ್ಲೀನ್ ಮಾಡ್ಕೊಬೇಕು. ಎಷ್ಟೋ ಜನ ಆಗ್ತಾನೆ ಸ್ಟಾರ್ಟ್ ಆಗಿರ್ತಕ್ಕಂಥ ಬಿ ಪಿ ಮತ್ತು ಡಯಾಬಿಟಿಕ್ ಕಂಡೀಷನ್ಸಲ್ಲಿ ಈಗ ನಾನು ಈಗ ಹೇಳ್ತಿರ್ತಕ್ಕಂಥ ಗಟ್ ಕ್ಲೀನಿಂಗ್ ಮೆಕ್ಯಾನಿಸಮ್ ಏನಿದೆ ಅದನ್ನು ಮಾಡ್ಕೊಳ್ಳೋದ್ರ ಮೂಲಕ ಎಷ್ಟೋ ಜನ ನಾರ್ಮಲ್ ಆಗಿಬಿಟ್ಟಿದೆ ಸ್ಟಾರ್ಟಿಂಗ್ನಲ್ಲಿ ಸ್ಟಾರ್ಟಿಂಗ್ನಲ್ಲಿ ಇರುವಾಗ. ಹೆಂಗೆ ಮಾಡ್ಕೊಳ್ತಕ್ಕಂಥದ್ದು? ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಬಾರಿ ಆದರೂ ಪ್ರತಿಯೊಬ್ಬರು ಮಾಡ್ಕೊಳ್ತಕ್ಕಂಥದ್ದು ಭಾಳ ಉತ್ತಮವಾದದ್ದು. ಹೆಂಗೆ? ಏನಿಲ್ಲ, ಒಂದು ದೊಡ್ಡವರು ಏನು ಒಂದು ಅಂದರೆ ಒಂದು ಎಂಟು ವರ್ಷದಿಂದ ಮೇಲ್ಪಟ್ಟ ಮೇಲ್ಪಟ್ಟವರು ಅಥವಾ ಒಂದು ಹನ್ನೆರಡು ವರ್ಷ ಎಂಟತ್ತು ವರ್ಷದಿಂದ ಮೇಲ್ಪಟ್ಟಂತಹ ಯಾರಿರ್ತಾರೆ ವ್ಯಕ್ತಿಗಳು, ಅವರೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಅರ್ಧ ಟೀ ಕಪ್ ಅರ್ಧ ಟೀ ಕಪ್ಪಷ್ಟು ಅಂದರೆ ಅಂದಾಜು ಒಂದು ಯ ಒಂದು ಅರವತ್ತು ಎಮ್ ಎಲ್ನಷ್ಟು ಒಂದು ಅರುವತ್ತು ಎಮ್ ಎಲ್ನಷ್ಟು ಹರಳೆಣ್ಣೆ, ಶುದ್ಧವಾಗಿರ್ತಕ್ಕಂಥ ಕ್ಯಾಸ್ಟ್ರಾಲ್ ಆಯಿಲ್ ಅಥವಾ ಹರಳೆಣ್ಣೆ, ಕೈ ಎಣ್ಣೆ ಅಂತ ಹೆಂಗೆ ಕರಿತೀವಿ, ಆ ಕೈ ಎಣ್ಣೆಯನ್ನು ತಗೊಂಡು ಒಂದು ಅರ್ಧ ಟೀ ಕಪ್ಪಷ್ಟು ಬಿಸಿ ನೀರನ್ನು ಮಿಕ್ಸ್ ಮಾಡಿ ಸ್ಟಿರ್ ಮಾಡಿ ಖಾಲಿ ಹೊಟ್ಟೆ ಕುಡಿದು ಬಿಡಬೇಕು.
ಹ್ಮ್
ಕುಡಿದ ಮೇಲೆ ಅದ್ರ ಮೇಲೆ ಒಂದು ಲೋಟ ಅಥವಾ ಎರಡು ಲೋಟ ಬಿಸಿ ನೀರನ್ನು ಕುಡೀರಿ.
ಅಂದ್ರೆ ಈಗ ಗ್ಯಾಸ್ಟ್ರಿಕ್ ಬಗ್ಗೆ ಹೇಳ್ತಾ ಇದ್ದಾರೆ ಸರ್ ಈಗ?
ಅಲ್ಲ, ಡಿಟಾಕ್ಸಿಫಿಕೇಶನ್ ಹೇಳ್ತಾ ಇದ್ದೀನಿ, ಡಿಟಾಕ್ಸಿಫಿಕೇಶನ್ ಹೇಳ್ತಾ ಇದ್ದೀನಿ.
ಡೀಟ್
ಇದನ್ನು ಮಾಡಿಕೊಂಡ್ರೆ ಆಲ್ಮೋಸ್ಟು ಏನಾಗುತ್ತೆ ಅಂದರೆ ಮೇಜರ್ ಅನ್ಹೆಲ್ತಿ ಕಂಡೀಷನ್ಸ್ ಎಲ್ಲ ಸ್ಟಾರ್ಟಿಂಗಲ್ಲೇ ಹೊರಟೋಗ್ಬಿಡ್ತದೆ.
ಹಾಂ ಹಾಂ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಹಾಂ, ಸ್ವಲ್ಪ ಅರ್ಥ ಆಗೋ ರೀತಿ.
ಇದು ಬರೀ ಇದೊಂದರಿಂದ. ಯಾರು ಬೇಕಾದ್ರೂ ಮಾಡ್ಬೋದು. ಹಾಂ, ಇದನ್ನು ಡಿಟಾಕ್ಸ್ ಅಂದರೆ ಶುದ್ಧೀಕರಣ ಅಂತ ಕರಿತೀವಿ.
ಹ್ಮ್ ಹ್ಮ್
ಶುದ್ಧಿ, ದೇಹ ಶುದ್ಧೀಕರಣ. ದೇಹಕ್ಕೆಲ್ಲ ಏನು ಬೇಕು? ಆಹಾರ ಬೇಕು. ಆಹಾರದಿಂದ ಶಕ್ತಿ ಸವಲತ್ತುಗಳು ಲಭಿಸುತ್ತೆ.
ಹ್ಮ್
ಆ ಆಹಾರ ಹೊಟ್ಟೆಯಿಂದ, ಆ ಆಹಾರದಿಂದ ಬರ್ತಕ್ಕಂಥ ಕಸ ಏನಿದೆ ಅದು ಹೊಟ್ಟೆ ಮತ್ತು ಇಂಟೆಸ್ಟೈನಿಂದ ಆಚೆ ಹೋಗ್ತಕ್ಕಂಥ, ಕರುಳಿಂದ ಆಚೆ ಹೋಗ್ತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಯಾವಾಗ ಕರುಳನ್ನು ಮತ್ತು ಹೊಟ್ಟೆಯನ್ನು ಕರುಳನ್ನು ಶುದ್ಧಿ ಮಾಡ್ಕೋತೀವಿ ಕರುಳನ್ನು, ಆವಾಗ ಶೇಕಡ ಎಷ್ಟೋ ಪರ್ಸೆಂಟ್ ಅಷ್ಟು ಮೇಜರ್ ಆಗಿ ಆಗ್ತಾನೇ ಪ್ರಾರಂಭ ಆಗಿರ್ತಕ್ಕಂಥ ಡಯಾಬಿಟಿಕ್ ಬಿ ಪಿ ಎಲ್ಲ ಏನಿದೆ ಅದು ಆಲ್ಮೋಸ್ಟ್ ಈ ಡಿಟಾಕ್ಸಿಫಿಕೇಶನ್ ಮೆಕ್ಯಾನಿಸಮ್ ಅಲ್ಲೇ ಸ್ಟಾರ್ಟಿಂಗ್ ಆಗಿದ್ರೆ ಅದರಲ್ಲೇ ಹೊರಟೋಗ್ಬಿಡುತ್ತೆ, ಅದರಲ್ಲಿ ನಾರ್ಮಲ್ ಆಗಿಬಿಡುತ್ತೆ, ನೀವು ಮಿರಾಕಲ್ ಅನಿಸ್ಬಿಡುತ್ತೆ ಆಶ್ಚರ್ಯ.
ಹ್ಮ್
ಯಾಕಂದರೆ ನಾನು ಕ್ಲಿನಿಕಲಿ ನಾನು ಏನು ಅಬ್ಸರ್ವ್ ಮಾಡಿದ್ದೀನಿ ಪ್ರಾಕ್ಟಿಕಲಿ ಅದನ್ನು ನಾನು ನಿಮಗೆ ಹೇಳ್ತೀನಿ ಹೇಳ್ತಾ ಇದ್ದೇನೆ.
ಹ್ಮ್
ಏನು ಮಾಡ್ತಕ್ಕಂಥದ್ದು? ದೇಹ ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ಏನು ವರ್ಷಕ್ಕೆ ಎರಡು ಬಾರಿ ಇದನ್ನು ಕಂಪಲ್ಸರಿ ಮಾಡ್ಕೊಳ್ತಕ್ಕಂಥದ್ದು ಅತ್ಯುತ್ತಮವಾದದ್ದು. ಕಾ ಯಾವುದೇ ರೀತಿ ಅನ್ಹೆಲ್ತಿ ಕಂಡೀಷನ್ಸ್ ಮುಂದಕ್ಕೆ ಬರೋದಿಲ್ಲ ಇದನ್ನು ಮಾಡ್ತಾ ಇದ್ರೆ.
ಹ್ಮ್ ಹ್ಮ್ ಹ್ಮ್
ಒಂದು ದಿನದ ಕೆಲಸ ಅಷ್ಟೆ. ಏನು, ಬೆಳಿಗ್ಗೆ ಒಂದು ಅರುವತ್ತು ಎಮ್ ಎಲ್ ಹರಳೆಣ್ಣೆ ಅಥವಾ ಕೈ ಎಣ್ಣೆ ಅಥವಾ ಕ್ಯಾಸ್ಟ್ರಾಲ್ ಅಂತ ಏನು ಕರಿತೀವಿ, ಆ ಹರಳೆಣ್ಣೆಯನ್ನು ಕೈ ಎಣ್ಣೆಯನ್ನು, ಹರಳೆಣ್ಣೆಯನ್ನು ಒಂದು ಅರವತ್ತು ಎಮ್ ಎಲ್ ತೊಗೊಂಡು ಅದಕ್ಕೊಂದು ಅರ್ಧ ಟೀ ಕಪ್ಪಸ್ನಷ್ಟು ಬಿಸಿ ನೀರನ್ನು ಮಿಕ್ಸ್ ಮಾಡಿ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಅದನ್ನು ಮಿಕ್ಸ್ ಮಾಡಿ ಕುಡಿತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಕುಡಿದ ಮೇಲೆ ಒಂದು ಲೋಟ ಅಥವಾ ಎರಡು ಲೋಟದಷ್ಟು ಬಿಸಿ ನೀರನ್ನು ಕುಡಿದು ಬಿಡ್ರಿ. ಕುಡಿದ್ಬಿಟ್ಟು ಅಲ್ಲೇ ಒಂದು ಹತ್ತು ನಿಮಿಷ ಹಿಂಗೆ ಅಡ್ಡಾಡ್ರಿ, ಹತ್ತು ನಿಮಿಷ ಕಾಲು ಗಂಟೆ ಮೋಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಏನು ಮಾಡೋದು, ಪ್ರತಿ ಒಂದು ಬಿಸಿ ನೀರನ್ನು ಕಾಯಿಸ್ಕೊಂಡು ಒಂದು ಪಾತ್ರೆಲಿ ಮುಚ್ಚಿಟ್ಕೊಂಡ್ಬಿಡ್ರಿ. ಬಿ ಬೆಚ್ಚಗಿರುವ ಬಿಸಿ ನೀರನ್ನು ಕಾಯಿಸಿ ಒಂದು ಪಾತ್ರೆ ಮುಚ್ಚಿಟ್ಕೊಂಡು ಪ್ರತಿ ಹತ್ತು ನಿಮಿಷಕ್ಕೆ, ಕಾಲು ಗಂಟೆಗೋ ಇಪ್ಪತ್ತು ನಿಮಿಷಕ್ಕೋ ಅರ್ಧ ಗಂಟೆಗೋ ಮಾಡಿದ್ರೆ ರಿಸಲ್ಟ್ ಸಿಗಲ್ಲ. ಪ್ರತಿ ಹತ್ತು ನಿಮಿಷಕ್ಕೊಂದ್ಸಲ ಬಿಸಿ ನೀರನ್ನು ಕುಡಿತಾ ಇರಿ. ಒಂದು ಗುಕ್ಕೋ ಎರಡು ಗುಕ್ಕೋ ಮೂರು ಎಷ್ಟು ಆಗುತ್ತಷ್ಟು, ಲೀಟ್ರ್ ಗಟ್ಟಲೆ ಅಂತ ಹೇಳ್ತಲ್ಲ, ಎಷ್ಟಾಗುತ್ತಷ್ಟು ಅಟ್ಲೀಸ್ಟ್ ಒಂದು ಎರಡು ಮೂರು ಗುಕ್ಕು ಅಷ್ಟಾದರೂ ಪ್ರತಿ ಹತ್ತು ನಿಮಿಷಕ್ಕೆ ಒಂದ್ಸಲ ಕುಡಿತಾ ಇರಿ.
ಹ್ಮ್ ಹ್ಮ್
ಎಲ್ಲ ಲೂಸ್ ಮೋಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಮೂರು ಸಲ, ನಾಲ್ಕು ಸಲ, ಐದು ಸಲ, ಹತ್ತು ಸಲ, ಹದಿನೈದು ಇಪ್ಪತ್ತು ಸಲ ಆಗೋದು ಉಂಟು. ದೇಹದಲ್ಲಿ ಎಷ್ಟು ಕಸ ಸ್ಟೋರ್ ಆಗಿದೆ ಅಷ್ಟು ಸಲ ಮೋಷನ್ ಆಗಿ ಹೋಗುತ್ತೆ.
ಹ್ಮ್ ಹ್ಮ್
ಹೋಗಿ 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 ತಿಳಿ ನೀರು ಬರಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಪೂರ್ತಿ ಕಸ ಹೋಗಿ ತಿಳಿ ನೀರು ಬರಕ್ಕೆ ಸ್ಟಾರ್ಟ್ ಆಗುತ್ತೆ, ಮೋಷನ್ ಸ್ಟಾಪ್ ಆಗುತ್ತೆ.
ಹ್ಮ್ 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 ಹ್ಮ್
ಇನ್ನು ನೆಕ್ಸ್ಟ್ ಇನ್ನಾದರೂ ಆಗಲ್ಲ. ಆಲ್ಮೋಸ್ಟ್ ಮಧ್ಯಾಹ್ನ ಒಂದು ಎರಡು ಗಂಟೆ ಮೂರು ಗಂಟೆ ತನಕನೂ ಕೂಡ ಎಷ್ಟೋ ಬಾರಿ ಲೂಸ್ ಮೋಷನ್ ಆಗ್ತಕ್ಕಂಥದ್ದು ಉಂಟು. ಅದಾದ ಮೇಲೆ ಸಾಯಂಕಾಲ ಒಂದು ಐದು ಗಂಟೆ ಹಿಂಗೆ ಏನು ಮಾಡಿರಿ, ಒಂದು ಐದು ಗಂಟೆ ಅಥವಾ ಆರು ಗಂಟೆಗೆ ಒಂದು ಎರಡು ಸ್ವಲ್ಪ ಒಂದು ಸ್ವಲ್ಪ ಮಜ್ಜಿಗೆಯನ್ನು ತಿಂದ್ಬಿಟ್ರೆ ಲೂಸ್ ಮೋಷನ್ ನಿಂತೋಗ್ಬಿಡುತ್ತೆ.
ಹ್ಮ್
ಬೇರೆ ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ, ಅಲ್ಲಿ ಮಜ್ಜಿಗೆಯನ್ನು ತಿಂದ್ಬಿಟ್ರೆ ಮೋಷನ್ ಹೋಗ್ತಾ ಮೋಷನ್ ಸ್ಟಾರ್ಟಿಂಗಲ್ಲಿ ಪ್ರಾರಂಭದಲ್ಲಂತೆ ಒಂದು ಎರಡು ಮೂರು ಸಲ ಹೋದ್ಮೇಲೆ ಬ್ಲ್ಯಾಕ್ ಆಗಿ ಕರಟ ಅಂತ ಕರಿತೀವಿ, ಇಂಟೆಸ್ಟೈನ್ ಒಳಗಡೆ ಅಂಟ್ಕೊಂಡ್ಬಿಟ್ಟಿರುತ್ತದು, ವರ್ಷಾನ್ಗಟ್ಲೆಯಿಂದ ಆ ಕಸ ಅಂಟ್ಕೊಂಡ್ಬಿಟ್ಟಿರುತ್ತೆ, ಬಂದಿಲ್ಲ ಅದೆಲ್ಲ ಆಚೆ ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಅದೆಲ್ಲ ಬೇಡದ್ರೆ ಕಸ ಎಲ್ಲ ಹೋಯ್ತಲ್ಲ, ನೀವು ಆಶ್ಚರ್ಯ ಪಡ್ತೀರಿ. ವೆಯ್ಟ್ ಲಾಸ್ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳು ಒಂದೇ ಸಲ ಇದನ್ನು ಮಾಡಿಬಿಟ್ರೆ ಒಂದೇ ಸಲ ಎರಡೂವರೆ ಕೆ ಜಿ ಮೂರು ಕೆ ಜಿ ಒಂದೇ ಸಲ ಲಾಸ್ ಆಗ್ಬಿಡುತ್ತೆ.
ಹ್ಮ್
ಯಾಕಂದರೆ ಮೂರು ಮೂರುವರೆ ಕೆ ಜಿಯಷ್ಟು ಕಸ ಕ ಒಳಗಡೆ ಇಂಟೆಸ್ಟೈನ್ ತುಂಬ್ಕೊಂಡಿರ್ತೀರಿ.
ಹ್ಮ್
ಎಷ್ಟು ಡೇಂಜರ್ ಅಂದರೆ ಈ ಕಸ. ಈಗ ಹರಿ ಒಂದು ಕಡೆ ಕಸ ಸ್ಟೋರ್ ಮಾಡಿದ್ವಿ, ಕಸ ಕ್ಲೀನ್ ಮಾಡ್ತಿದ್ವಿ, ಏನೋ ಕೀಟಾಣುಗಳು ಡೆವಲಪ್ ಆಗಲ್ಲ.
ಹ್ಮ್
ಕಸ ಒಂದೇ ಕಡೆ ಸ್ಟೋರ್ ಆಗ್ತಾ ಆಗ್ತಾ ಬೇಡದಿರೋ ಬ್ಯಾಕ್ಟೀರಿಯಾಗಳೆಲ್ಲ ಡೆವಲಪ್ ಆಗುತ್ತೆ. ಹಂಗೆ ಇಂಟೆಸ್ಟೈನ್ ಕೂಡ ಹಾಳಾಗ್ತಾ ಹೋಗುತ್ತೆ, ಬ್ಯಾಕ್ಟೀರಿಯಾ ಡೆವಲಪ್ ಆಗಿ ಬ್ಯಾಡ್ ಎನ್ಸೈಮ್ಸ್ಗಳು, ಬ್ಯಾಡ್ ಬ್ಯಾಕ್ಟೀರಿಯಾಸ್ಗಳನ್ನು ಹೆಲ್ತಿ ಬ್ಯಾಕ್ಟೀರಿಯಾಗಳು ಡೆವಲಪ್ ಆಗ್ತವೆ. ಇದನ್ನು ನೀವು ಕ್ಲೀನ್ ಮಾಡ್ಕೊಂಬಿಟ್ರೆ ಯಾವ ಗುಡ್ ಬ್ಯಾಕ್ಟೀರಿಯಾಗಳು ಮತ್ತು ನಮ್ಮ ದೇಹಕ್ಕೆ ಏನು ಪ್ರೋಬಯೋಟಿಕ್ಸ್ ಬೇಕೋ ಅದೆಲ್ಲ ಎನ್ಸೈಮ್ಸ್ಗಳೆಲ್ಲ ಡೆವಲಪ್ ಆಗುತ್ತೆ.
ಹ್ಮ್
ಒಂದೇ ದಿನದಲ್ಲಿ ನಿಮಗೆ ಎರಡೂವರೆ ಕೆ ಜಿ ಮೂರು ಕೆ ಜಿ ಒಂದೇ ಸಲ ಕಸ ಹೋಯ್ತು ಅಂದರೆ ಎಷ್ಟು ಕಸ ತುಂಬಿಕೊಂಡಿದ್ದೀರಿ ನೀವು ಇಲ್ಲಿ ತನಕ. ಇದು ನಿಮಗೆ ಒಂದು ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ. ಎರಡನೇದು ನಿಮಗೆ ಅನ್ಹೆಲ್ತಿ ಯಾವುದೇ unhealthy B P, sugar, thyroid, cancer ಯಾವುದೇ ಇರಲಿ, ಅನ್ಹೆಲ್ತಿ ಕಂಡೀಷನ್ಸ್ ಯಾ ಏನೇ ಅನ್ಹೆಲ್ತಿ ಕಂಡೀಷನ್ಸ್ಗೆ ಇದನ್ನು ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ದೇಹ ಸುಧಾರಿಸಲಿಕ್ಕೆ ಪ್ರಾರಂಭ ಆಗುತ್ತೆ.
ಹ್ಮ್
ದೇಹ ಸುಧಾರಿಸ್ಲಿಕ್ಕೆ ಪ್ರಾರಂಭ ಆಗ್ತಾ ನೀವು ನೆಕ್ಸ್ಟ್ ಹೆಲ್ತಿ ಲೈಫ್ ಸ್ಟೈಲನ್ನು ಫಾಲೋ ಮಾಡಿದ್ರೆ ನಿಮಗೆ ಉಳಿದಿದ್ದು ಏನು ನಿಮ್ಗೆ ಅದು ಪಾಸಿಟಿವ್ ರಿಸಲ್ಟ್ಸ್ ಬೇಕು, ಪೂರ್ಣ ರಿಸಲ್ಟ್ ಸಿಗುತ್ತೆ. ಯಾವುದೇ ಡಯಟನ್ನು ಫಾಲೋ ಮಾಡಲಿಕ್ಕೆ ನಮ್ಮ ಮುಂಚೆ ಫಸ್ಟು ಈ ಡಿಟಾಕ್ಸಿಫಿಕೇಷನ್, ಈ ಶುದ್ಧೀಕರಣದ ಪ್ರಕ್ರಿಯೆ ಏನಿದೆ, ಈ ಶುದ್ಧೀಕರಣದ ಪ್ರಕ್ರಿಯೆಯನ್ನು ಫಾಲೋ ಮಾಡಿದ ನಂತರ ನೀವು ಒಂದು ಒಳ್ಳೆ ಹೆಲ್ತಿ ಡಯಟನ್ನು ಫಾಲೋ ಮಾಡಿದ್ರೆ ನಿಮ್ಗೆ ಆ ರೋಗದಿಂದ ನೀವು ಗುಣಮುಖರಾಗಿ ಹೊರಬರ್ಬೋದು.
ಸರ್, ಇದು ಶುದ್ಧೀಕರಣ ಅಂತ ಹೇಳಿದ್ರಲ್ಲ, ಇದು ವಾರಕ್ಕೆ ಒಂದ್ಸಲನ ಏನು ತಿಂಗಳಿಗೆ
ಹ್ಞೂ ತಿ ವರ್ಷಕ್ಕೆ ಎರಡು ಸಲ ಸಾಕು, ಸಫಿಷಿಯೆಂಟ್.
ವರ್ಷಕ್ಕೆ ಎರಡು ಸಲ ಮಾಡಿದ್ರೆ ಸಾಕು.
ವರ್ಷಕ್ಕೆ ಎರಡು ಬಾರಿ ಮಾಡಿದ್ರೆ ಸಫಿಷಿಯೆಂಟ್, not necessary. ಈಗ ಏನಾಗ್ಬಿಟ್ಟಿದೆ, ಈ ಈ ಕ್ಯಾನ್ಸರ್ ಕಂಟೆಂಟ್ ಇದೆ ಅಥವಾ ತುಂಬ ಕ್ರೋನಿಕ್ ಒಬೆಸಿಟಿ ಇದೆ, ಹೈಪರ್ ಗ್ಯಾಸ್ಟ್ರೈಟಿಸ್ ಇದೆ, ಈ ಕಂಡೀಷನ್ಸಲ್ಲೆಲ್ಲ ಏನು ಮಾಡ್ಬೋದು, ಬೇಕು ಅಂದರೆ ಮಂತ್ಲಿ ಒನ್ಸ್ ಮಾಡ್ಕೊಬೋದು, ಏನೋ ಮಂತ್ಲಿ ಒನ್ಸ್ ಮಾಡ್ಕೊಬೋದು.
ಹ್ಮ್ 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 ಹ್ಮ್
ಇಲ್ಲಾಂದರೆ ನಾರ್ಮಲಿ ವರ್ಷಕ್ಕೆ ಎರಡು ಎರಡು ಬಾರಿ ಮಾಡಿಕೊಂಡ್ರೆ ಸಫಿಷಿಯೆಂಟು, ಏನೂ ಇಶ್ಯೂಸ್ ಇಲ್ಲ.
ಹ್ಮ್
ಇನ್ನು this is more than detoxification ಮೆಕ್ಯಾನಿಸಮಲ್ಲಿ ಇದು ಮೋರ್ ದೆನ್ ಸಫಿಷಿಯೆಂಟ್. ಆ್ಯಕ್ಚುಲಿ ಇದರಲ್ಲಿ ಏನಾಗುತ್ತೆ ಅಂದರೆ ನೀವು ಬೆಳಗಿನ ಸಾಯಂಕಾಲದಕ್ಕೆ ಉಪವಾಸ ಇರ್ತೀರಿ.
ಹ್ಮ್
ಮಧ್ಯದಲ್ಲಿ ಇದ್ರ ಒಂದು ಕಂಡೀಷನ್ ಇದೆ, ಏನೋ ತಿನ್ನಬಾರ್ದು ಮಧ್ಯದಲ್ಲಿ. ಈ ಲು ಈ ಡಿ ಶುದ್ಧೀಕರಣ ಮಾಡೋ ಮಧ್ಯದಲ್ಲಿ ಏನೋ ಬೈ ಮಿಸ್ಟೇಕ್ ತಿನ್ಬಿಟ್ರಾ ಹೊಟ್ಟೆ ನೋವು ಬರುತ್ತೆ.
ಹ್ಮ್ ಪ್ರಕ್ರಿಯೆ. ಹಾಂ.
ಹೊಟ್ಟೆ ನೋವು ಯೋ ಯಾವ ಪೇನ್ ಕಿಲ್ಲರ್ ತೊಗೊಂಡ್ರು ನಿಮಗೆ ಕಮ್ಮಿ ಆಗಲ್ಲ. ಮತ್ತು ವಾಮಿಟಿಂಗಲ್ಲೋ ಇಲ್ಲ ಲೂಸ್ ಮೋಷನಲ್ಲೋ ಆಚೆ ಬರಬೇಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಆಗ ಬಂದಾಗ ಮಾತ್ರ ನಿಮ್ಗೆ ಹೋಗುತ್ತೆ. ಆ ಥರ ನೀವು ಮಧ್ಯದಲ್ಲಿ ಏನೋ ತಿಂದು ಆ ಶುದ್ಧಿ ಆಗ್ತಕ್ಕಂಥ ಪ್ರೊಸೀಜರ್ ಬಾಡಿನಲ್ಲಿ ಏನಾಗ್ತದೆ ಅದನ್ನು ಹಾಳು ಮಾಡಬಾರ್ದು, ಅದನ್ನು ಇಂಬ್ಯಾಲೆನ್ಸ್ ಮಾಡಬಾರ್ದು. ಅದೇನು ಪ್ರೊಸೀಜರ್ ಫಾಲೋ ಆಗಲಿ. ಮಧ್ಯಾಹ್ನ ಒಂದು ಎರಡು ಮೂರು ಗಂಟೆ ತನಕ ನೀರು ಕುಡಿತಾ ಇರಿ, ಮೋಷನ್ ಲೂಸ್ ಮೋಷನ್ ಆಗ್ತಾ ಇರುತ್ತೆ. ಆಮೇಲೆ ಒಂದು ಐದಾರು ಗಂಟೆ ಆಗಿ ಸಾಯಂಕಾಲ ಮಜ್ಜಿಗೆನ ತಿನ್ನಿರಿ.
ಅವತ್ತೊಂದು ದಿನ ಪೂರ್ತಿ ಉಪವಾಸ ಇದ್ದರೆ. ಹ್ಮ್
ಉಪವಾಸ ಇರಬೇಕು, ಉಪವಾಸ ಇರಬೇಕು. ಅದು ದೇಹ ಎಲ್ಲ ಹಗುರ ಅನಿಸುತ್ತೆ, ಆ್ಯಕ್ಟಿವ್ ಇರುತ್ತೆ, ಲವಲವಿಕೆಯಿಂದ ಇರುತ್ತೆ ದೇಹ ನಿಮಗೆ ನೆಕ್ಸ್ಟ್ ಡೇಯಿಂದ.
ಹ್ಮ್
ಇದು ಶುದ್ಧೀಕರಣದ ಪ್ರಕ್ರಿಯೆ.
ಹ್ಮ್.